Bharat communist ಪಕ್ಷ ಶತಮಾನೋತ್ಸವದ ಅಂಗವಾಗಿ ನಡೆದ ಶತಮಾನೋತ್ಸವ ಜಾಥಾ ದಾವಣಗೆರೆಗೆ ಆಗಮಿಸಿದ ಸಂದರ್ಭದಲ್ಲಿ ನಗರದಲ್ಲಿ ಅದ್ದೂರಿ ಸ್ವಾಗತ ದೊರೆಯಿತು. ದಾವಣಗೆರೆಯ ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ಜಾಥಾವನ್ನು ಸ್ವಾಗತಿಸಿ ಬೈಕ್ ರ್ಯಾಲಿಯೊಂದಿಗೆ ಬಿಪಿ ರಸ್ತೆಯಲ್ಲಿ ಸಾಗಿ ಜಯದೇವ ವೃತ್ತದ ಬಳಿ ವೇದಿಕೆಯಲ್ಲಿ ಬಹಿರಂಗ ಸಭೆ ನಡೆಸಲಾಯಿತು. ಬಹಿರಂಗ ಸಭೆಗೆ ಸಿಪಿಐ ದಾವಣಗೆರೆ ಜಿಲ್ಲಾ ಕಾರ್ಯದರ್ಶಿ ಕಾಂ ಆವರಗೆರೆ ಚಂದ್ರು ಅಧ್ಯಕ್ಷತೆಯನ್ನ ವಹಿಸಿದ್ರು. ಸಿಪಿಐ ರಾಜ್ಯ ಕಾರ್ಯದರ್ಶಿ ಕಾಂ ಸಾತಿ ಸುಂದರೇಶ್ ಜಾಥಾ ಹಾಗೂ ಸಭೆಯನ್ನ ಉದ್ದೇಶಿಸಿ ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಾನವ ಬಂಧುತ್ವ ವೇದಿಕೆ ರಾಜ್ಯ ಸಂಚಾಲಕ ಶ್ರೀ ಎಬಿ ರಾಮಚಂದ್ರಪ್ಪ ಹಾಗೂ ಸಿಪಿಐ ರಾಜ್ಯ ಸಹಕಾರ್ಯದರ್ಶಿ ಕಾಂ ಎಚ್ಎಂ ಸಂತೋಷ್ ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಸಭೆಯನ್ನ ಉದ್ದೇಶಿಸಿ ಹರಿಹರ ಸಿಪಿಐ ತಾಲೂಕು ಕಾರ್ಯದರ್ಶಿ ಕಾಂ ಎಚ್ಕೆ ಕೊಟ್ರಪ್ಪ, ಜಗಳೂರು ಸಿಪಿಐ ತಾಲೂಕು ಕಾರ್ಯದರ್ಶಿ ಕಾಂ ಮಾದಿಗಳ್ಳಿ ಮಂಜುನಾಥ್, ಡಿಎಸ್ಎಸ್ ರಾಜ್ಯ ಸಂಚಾಲಕ ಹೆಗ್ಗೆರೆ ರಂಗಪ್ಪ ಹಾಗೂ ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಕಾಂ ಎಚ್ಜಿ ಉಮೇಶ್ ಮಾತನಾಡಿದರು. ಈ ವೇಳೆ ಇಪ್ಪ ಗೆಳೆಯರು ಜಾಗೃತಿ ಗೀತೆಗಳನ್ನು ಹಾಡುತ್ತಾ ವಿಶೇಷ ವೇಷಭೂಷಣಗಳನ್ನು ಧರಿಸಿ ಹೆಜ್ಜೆ ಹಾಕಿದ್ದು ಸಾರ್ವಜನಿಕರ ಗಮನ ಸೆಳೆಯಿತು. ಜಾಥಾದ ನೆನಪಿಗಾಗಿ ಸಿಪಿಐ ದಾವಣಗೆರೆ ಜಿಲ್ಲಾ ಮಂಡಳಿಯ ವತಿಯಿಂದ ಜಾಥಾದಲ್ಲಿ ಭಾಗವಹಿಸಿದ್ದವರಿಗೆ ಸ್ಮರಣಿಕೆಗಳನ್ನು ವಿತರಿಸಲಾಯಿತು. ವರದಿ Nallur Mohammed Asif, A B News Kannada, Davanagere.
ಮರತವಿದ್ದರೆ ಅದುವೇ ದೇಶ ಪ್ರೇಮವು, ಅದುವೇ ದೇಶ ಪ್ರೇಮವು, ಅದುವೇ ದೇಶ ಪ್ರೇಮವು. ಜೈ ಭಾರತ, ಜೈ ಜೈ ಭಾರತ, ಜೈ ಭಾರತ, ಜೈ ಜೈ ಭಾರತ. ಹಿಂದೆ ಹಿಮಾಚಲ ಗಿರಿ ಪರ್ವತವು, ಸುಂದರ ಬನ ಸುತ್ತಲೂ ಕಡಲು, ಸುಂದರ ಬನ ಸುತ್ತಲೂ ಕಡಲು, ಸುಂದರ ಭಾರತದ ದಹನ ಉಳ್ಳವರ ಕೊಳ್ಳೆಯಿಂದ ಭಾರತದ ದಹನ ಜಗತ್ತನ್ನೇ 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 ಜಗ್ಗಿಸುತ್ತಿದೆ ಜಾಗತೀಕರಣ. ಉಳ್ಳವರ ಕೊಳ್ಳೆಯಿಂದ ಭಾರತದ ದಾನ, ಉಳ್ಳವರ ಕೊಳ್ಳೆಯಿಂದ ಭಾರತದ ದಾನ. ಬಂಡವಾಳಶಾಹಿಗಳು ಬದುಕಿ ಹೋಗಿ ಯಾರೋ, ಬಂಡವಾಳಶಾಹಿಗಳು ಬದುಕಿ ಹೋಗಿ. ವಿಶ್ವ ಬ್ಯಾಂಕ್, I M F ಮುಂತಾದ ಭೂತಗಳು, ವಿಶ್ವ ಬ್ಯಾಂಕ್, I M F ಮುಂತಾದ ಭೂತಗಳು ಸಾಲ ಕೊಡುವ ನೆಪದಲ್ಲಿ ದೇಶವನ್ನೇ ನುಂಗುತ್ತಿರುವು, ಸಾಲ ಕೊಡುವ ನೆಪದಲ್ಲಿ ದೇಶವನ್ನೇ ನುಂಗುತ್ತಿರುವುದು. ವಿಶ್ವ ಬ್ಯಾಂಕ್, I M F ಮುಂತಾದ ಭೂತಗಳು ಸಾಲ ಕೊಡುವ ನೆಪದಲ್ಲಿ ದೇಶವನ್ನೇ ನುಂಗುತ್ತಿರುವು. ನಂಗೆಲ್ಲ ಲಗಾಮಿಲ್ಲ ಕೊಳ್ಳೆಯಿಂದ ಭಾರತದ ದಾನ. ನಿರುದ್ಯೋಗ, ನಿರಕ್ಷರತೆ, ಬಡತನವು ಹೆಚ್ಚಾಯಿತು, ನಿರುದ್ಯೋಗ, ನಿರಕ್ಷರತೆ, ಬಡತನವು ಹೆಚ್ಚಾಯಿತು. ಅನಾರೋಗ್ಯ, ಆಪತ್ತು ಎಲ್ಲೆಲ್ಲೂ ಬಲವಾಯಿತು, ಅನಾರೋಗ್ಯ, ಆಪತ್ತು ಎಲ್ಲೆಲ್ಲೂ ಬಲವಾಯಿತು. ಕುಶಲ ಕೈಗಾರಿಕೆಗಳು ನೆಲಸಮವಾಗೋಯ್ತು, ಕುಶಲ ಕೈಗಾರಿಕೆಗಳು ಬಹುರಾಷ್ಟ್ರೀಯ ಕಂಪನಿಗೆ ತಲೆಯಿಂದ ಹೊರದೋಡಿ,
ಜಾಗತಿಕ ಜಂತುಗಳ ದೇಶದಿಂದ ಹೊರದೂಡಿ,
ಅಡ್ಡ ಬರುವ ಅಡ್ಡಿಗಳ ತಡೆಯಲು ಮುಂದಾಗಿರಿ,
ಅಡ್ಡ ಬರುವ ಅಡ್ಡಿಗಳ ತಡೆಯಲು ಮುಂದಾಗಿ,
ಮನುಕುಲವ ಬಲೆಯ ಮುಂದೆ ತಡೆಯಲು ಸಜ್ಜಾಗಿ.
ಜಗತ್ತನ್ನೇ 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 ಜಗ್ಗಿಸುತ್ತಿದೆ ಜಾಗತಿ.